ಜಿಲ್ಲಾ ರೈತ ಮುಖಂಡ ಗುರು ಗಾಣಿಗೇರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಇಂದು ಜಿಲ್ಲೆಯ ಪ್ರಮುಖ ರೈತ ಮುಖಂಡರಾದ ಗುರು ಗಾಣಿಗೇರ್ ಅವರ ಜನ್ಮದಿನದ ವಿಶೇಷ ದಿನ. ತಮ್ಮ ಶ್ರದ್ಧಾ, ಸೇವಾಭಾವನೆ ಮತ್ತು ಹೋರಾಟದ ಚಟುವಟಿಕೆಗಳಿಂದ ಜಿಲ್ಲೆಯಾದ್ಯಂತ ಹೆಸರು ಮಾಡಿರುವ ಅವರು ಅನೇಕ ರೈತ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ರೈತ ಹಕ್ಕುಗಳಿಗಾಗಿ ಧ್ವನಿಯಾಗಿದ್ದಾರೆ. ಸಣ್ಣ ಪ್ರಾಥಮಿಕ ಹೋರಾಟಗಳಿಂದ ಹಿಡಿದು ತೀವ್ರ ನಿಡುಳು ಹೆಜ್ಜೆಗಳವರೆಗೆ ಗುರು ಗಾಣಿಗೇರ್ ಅವರು ತಮ್ಮ ಹೋರಾಟದ ಶಕ್ತಿ, ಸಮರ್ಥ ಮಾತುಗಳ ಮೂಲಕ ರೈತರ ಮನ ಗೆದ್ದಿದ್ದಾರೆ. ಎಷ್ಟೇ ಬಿಸಿಲು ಬಿದ್ದರೂ, ಎಷ್ಟೇ ಹಗಲು ರಾತ್ರಿಯಾಗಲಿ, ಇವರು ರೈತ ಪೋಷಕರ ನೋವಿಗೆ ನಿದಾನ ಹುಡುಕುವ ನಿಜವಾದ ಹೋರಾಟಗಾರ. ಇವರ ಸಹೃದಯತೆ, ಪ್ರಾಮಾಣಿಕತೆ ಮತ್ತು ಸಮಾಜಮುಖಿ ಚಟುವಟಿಕೆಗಳು ಹೊಸ ತಲೆಮಾರಿಗೆ ಪ್ರೇರಣೆಗಾಗಿವೆ. ಇಂತಹ ಜನನೆತಾರ ಹಿರಿತನವನ್ನು ಬರಹವಲ್ಲದೆ ಬದುಕು ತೋರಿಸುತ್ತದೆ. ರೈತರಿಗಾಗಿ ಬದುಕು ಮುಡಿದ ಈ ಶ್ರೇಷ್ಠ ಜೀವಿಗೆ RURAL NEWS ಮತ್ತು ನಮ್ಮ ಸಮಸ್ತ ತಂಡದಿಂದ ಹಾರ್ದಿಕ ಜನ್ಮದಿನದ ಶುಭಾಶಯಗಳು. ನಿಮ್ಮ ಹೋರಾಟ ಇನ್ನಷ್ಟು ಬಲವಂತವಾಗಲಿ, ರೈತರು ನ್ಯಾಯದೊಂದಿಗೆ ಬದುಕೋದು ಇನ್ನು ದೂರದ ಕನಸು ಆಗದಿರಲಿ ಎಂಬ ಹಾರೈಕೆಗಳೊಂದಿಗೆ RURAL NEWS ವರದಿ. ಕಂದಗಲ್.